ಅರುಣ್ ಬ್ರೋ, ನೀವ್ ಹೇಳ್ದಂಗೆ ಮಾಡ್ದೆ. ನಿಮ್ ರೂಮಿಗೆ ಮೊದಲೇ ಒಂದ್ ಬೀಗ ಹಾಕಿತ್ತ, ಅದ್ರ ಪಕ್ಕ ನಾನು ಇನ್ನೊಂದ್ ಬೀಗ ಹಾಕ್ಬಿಟ್ಟೆ.
Very good Sakshi. Sakshi, ಯಾರಾದರೂ ನಿನ್ನ ನೋಡೋದಕ್ಕೂ ಮುಂಚೆ ನೀನು ಇಲ್ಲಿಂದ ಹೊರಟೋಗು. ಹಾಗೆ ರೂಮ್ ಕಡೆ ಯಾರಾದರೂ ಬರ್ತಾರ ಅನ್ನೋದ್ರ ಮೇಲೆ ಒಂದು ಕಣ್ಣಿಟ್ಟಿರೋ ಪುಟ್ಟಿ, ಆಯಿತಾ?
ಸರಿ, ಓಕೆ.
ಡನ್.
ಇದೇ ಇದು ಎರಡೆರಡು ಬೀಗ ಇದೆ. ಈ ಅಪ್ಪ ಮಗಳು ಆಡೋ ಆಟಗಳು ಒಂದೊಂದಲ್ಲ. ಇಲ್ಲಿರೋದು ಎರಡು ಬೀಗ, ಕೊಟ್ಟಿರೋದು ಒಂದು ಕೀ. ಇವನೇನು ರಾಜನ ಮಹಾರಾಜನ ಎರಡೆರಡು ಬೀಗ ಹಾಕಕ್ಕೆ? ಇನ್ನೊಂದು ಕೀ ಇಸ್ಕೊಂಬಂದು ಇವನ್ ಕ್ರಾಚಾರ ಬಿಡಿಸ್ತೀನಿ. ನನಗೆ ಬರ್ತಾ ಇರೋ ಕೋಪದಲ್ಲಿ ಒಬ್ಬೊಬ್ರನ್ನ ಸಿಗ್ದಾಕ್ಬಿಡೋಣ ಅಂತ ಅನ್ನಿಸ್ತಾ ಇದೆ. ಆದರೆ ನಮ್ಮ ಮುಖಂಡರು ಕೋಪದ ಕೈಗೆ ಬುದ್ಧಿ ಕೊಡಬೇಡ ಅಂತ ಹೇಳಿದ್ದಾರೆ. ಏನೇ ಆಗಲಿ ಅಮೃತ ಮಾತ್ರ ನನ್ನ ಕೈ ಬಿಟ್ಟು ಹೋಗ್ಬಾರ್ದು. ಇನ್ನೊಂದು ಬೀಗದ ಕೈ ತಂದು ಒಳಗಡೆ ಇರೋನ್ನ ಚಚ್ಚಿ ಬಿಸಾಕ್ತೀನಿ. ಮಾವ, ಮಾವ,
ಏನು ಹೇಳಿದ್ರೆ?
ಅಲ್ಲಿ ನೋಡ್ರೆ ಎರಡೆರಡು ಬೀಗ ಇದೆ, ನನಗೆ ಒಂದೇ ಒಂದು ಕೀ ಕೊಟ್ಟು ಕಳ್ಸಿದೀರಾ? ಏನು ಅಪ್ಪ ಮಗಳು ಸೇರಿ ಆಟ ಆಡ್ತಾ ಇದ್ದೀರಾ?
ಏನು ಎರಡು ಬೀಗನ?
ಬ್ರೋ, ಬೀಗ ತೆಗ್ದಿದ್ದೀನಿ, ಬನ್ನಿ.
ಸಾಕ್ಷಿ, ಈಗ ನಿನ್ನ ಪಾಡಿಗೆ ನೀನು ಹೋಗಿ ಆಟಾಡ್ಕೊ. ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೇ?
ಹಾ, ಎಲ್ಲ ನೆನಪಿದೆ, ಅಣ್ಣಂಗೂ ಎಲ್ಲ ನೆನಪಿದೆ. All the best Arun bro.
Thanks.
ನಾನು ನೋಡಿದ್ನಲ್ಲ, ಒಂದೇ ಬೀಗ ಹಾಕಿದ್ದು.
ಏನಿವಾಗ ನಾನು ಸುಳ್ಳು ಹೇಳ್ತಾ ಇದ್ದೀನಾ?
ಛೇ ಛೇ, ಹಾಗಲ್ಲಪ್ಪ.
ಮತ್ತೆ ಇಲ್ಲಿ ನಿಂತ್ಕೊಂಡು ಮಾತಾಡೋ ಬದಲು ಅಲ್ಲಿ ಬಂದು ನೋಡಿ.
ಅಬ್ಬಾ, ಅರುಣ್ ಏನೋ ಒಂದು ದೊಡ್ಡ ಪ್ಲ್ಯಾನ್ ಮಾಡಿ ಆ ರೂಮಿಂದ ತಪ್ಪಿಸ್ಕೊಂಡಿರ್ಬೋದು ಅನ್ಸುತ್ತೆ.
ಈಗ ಇದೆ ಮಜಾ. ಇನ್ನು ಆ ಹರೀಶ್ ಬಾಯ್ ಬಾಯ್ ಬಡ್ಕೋಬೇಕಷ್ಟೆ.
ಅರುಣ್ ಏನಾದರೂ ಪ್ಲ್ಯಾನ್ ಮಾಡಿ ಅಮೃತ ಹರೀಶ್ ಮದುವೆ ನಿಲ್ಲಿಸಿದ್ರೆ ಸಾಕು. ಆಮೇಲೆ ಅಮೃತ ಜಯಲಕ್ಷ್ಮಿ ಅವ್ರ ಮನೆ ಸೊಸೆಯಾಗಿ.
ಅಮ್ಮ ಸಾಕು ಕನಸು ಕಂಡಿದ್ದು. ನೀನು ಅದೇ ಕನಸನ್ನ ರಿವೈಂಡ್ ಮಾಡಿ ಮಾಡಿ ಕಾಣ್ತಾನೆ ಇದೀಯ. ಆದರೆ ಅದು ನನ್ಸಾಗಬೇಕಲ್ಲ, ಅಲ್ಲಿವರೆಗೂ ಸ್ವಲ್ಪ ತಡ್ಕೋ.
ಇದೇನು ಅಮೃತ, ನಾವು ಹಾಕಿದ್ದು ಒಂದು ಬೀಗ ಅಲ್ವಾ, ಎರಡು ಬೀಗ ಇದೆ?
ಹ್ಞೂ ಅಪ್ಪ, ನನಗೂ ಅದೇ ಗೊತ್ತಾಗ್ತಾ ಇಲ್ಲ.
ಬಡ್ಡಿ ಮಗ ಎದುರ್ಕೊಂಡು ಓಡೋಗಿದ್ದಾನೆ ಅಂತ ಅನ್ಸುತ್ತೆ. ಮುಂಚೆ ಆಗಲೇ ಒದೆ ತಿಂದಿದ್ದಾನಲ್ಲ, ಈ ಸರಿ ಓಡಿದ್ರೆ ಮುಟ್ ನೋಡ್ಕೊಳಕ್ ಮೂಳೆನೂ ಸಿಗಲ್ಲ ಅಂತ ಅವನಿಗೂ ಚೆನ್ನಾಗಿ ಗೊತ್ತು, ಅದಕ್ಕೆ ಓಡೋಗಿದ್ದಾನೆ. ನನಗೆ ಎದುರು ದೇವ್ರವ್ರು ಯಾರಿದ್ದಾರೆ ಇಲ್ಲಿ?
ಸಾಕ್ಷಿ, ನಿನ್ ಗೊತ್ತಾ, ಅರುಣ್ ಬ್ರೋ ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಅಂತೆ.
ಅವ್ರಿಗೆ ಬಾಕ್ಸಿಂಗ್ ಗೊತ್ತಂತೆ, ಅವ್ರ ಹತ್ರ ಬಾಕ್ಸಿಂಗ್ ಗ್ಲೋ ಇದೆಯಂತೆ.
ಅರುಣ್ ಬ್ರೋ ನನಗೂ ಕರಾಟೆ ಹೇಳ್ಕೊಡ್ತೀನಂತ ಹೇಳಿದ್ದಾರೆ.
ಅವರು ಚಾಂಪಿಯನ್ ಅಲ್ವಾ, ಚೆನ್ನಾಗಿ ಹೇಳ್ಕೊಡ್ತಾರೆ.
ಓಯ್ ಚೊಟ್ಟು, ಬರ ಇಲ್ಲಿ. ಓಯ್, ನಿಮ್ಗೆ ಹೇಳ್ತಾರದ್ ಕಿವಿ ಕೇಳಲ್ವಾ? ಬರ ಇಲ್ಲಿ.
ಅಂಕಲ್,
ಓಯ್, ನಾನು ಅಂಕಲ್ಲ? ಅರುಣ್ಗಾದ್ರೆ ಬ್ರೋ ಅಂತೀರಾ, ನಾನು ನಿಮ್ಗೆ ಅಂಕಲ್ಲ?
ನೀವ್ಯಾಕೆ ನಮ್ಮ ಅಣ್ಣನ ಹುಡುಗ ಅಂತ ಕರಿತೀರಾ? ನಮ್ಮ ಅಣ್ಣಂಗೆ ಹೆಸರಿದೆ ಗೊತ್ತಾ ಅಂಕಲ್?
ಓಯ್, ಹುಡುಗನ್ನ ಹುಡುಗ ಅಂದೆ, ಇನ್ನೇನು ಮಹಾರಾಜ ಅಂತ ಕರಿಬೇಕಾ? ಏಯ್ ಚೊಟ್ಟಿ, ನೀನ್ ನನ್ನ ಹತ್ರ ಮಾತಾಡಕ್ ಬರ್ಬೇಡ.
ನಾನ್ ಚೋಟಿ ಆದ್ರೆ ನೀವು ಬೋಟಿ.
ನಿಮ್ಮ ಅರುಣೇನು ತಂದೂರಿ ರೋಟಿನಾ?
ಛೇ, ಮಕ್ಳ ಹತ್ರ ಹೇಗೆ ಮಾತಾಡ್ಬೇಕು ಅಂತಾನೂ ಗೊತ್ತಿಲ್ವಲ್ಲ ನಿಮ್ಗೆ. ಸೂರ್ಯ, ಸಾಕ್ಷಿ, ನಿಮ್ಮ ಅರುಣ್ ಬ್ರೋ ಎಲ್ಲೋದ್ರು ಅಂತ ನೋಡಿದ್ರಾ?
ಅರುಣ್ ಬ್ರೋ ಈಗ ತಾನೇ ಎಲ್ಲಿಗೋ ಹೋದ್ರು.
ಎಲ್ಲಿಗೋಗಿರ್ಬೋದು ಅವನು?
ನಾನು ಹೇಳಿಲ್ವಮ್ಮವಾ, ಎದ್ರಕೊಂಡು ರೈಟ್ ಹೇಳ್ಬಿಟ್ಟಿದ್ದಾನೆ. ನಾನು ಬರ್ತೀನಿ ಅಂತ ಗೊತ್ತಾಗಿರುತ್ತೆ, ನಾನು ಬಂದ್ರೆ ಅವನ್ನ ಉಳ್ಸಲ್ಲ ಅಂತ ಊರ್ ಬಿಟ್ಟು ಓಡೋಗಿರ್ತಾನೆ. ನೀವೇನು ಟೆನ್ಷನ್ ಮಾಡ್ಕೊಂಬೇಡಿ, ವಾಪಸ್ ಏನಾದ್ರು ಬಂದ್ರೆ ಹೇಳಿ, ನಮ್ಮ ಹುಡುಗರು ಕರ್ಕೊಂಬಂದು ಇದೇ ಜಾಗದಲ್ಲಿ ಇಲ್ಲೇ ಊತಾಕ್ಬಿಡ್ತೀನಿ. ನಿಮಗೂ ಟೆನ್ಷನ್ ತಪ್ತು ಅಲ್ವಾ?
ಅರುಣ್ಗಿರೋ ಆಟ ನೋಡಿದ್ರೆ ಅವನು ಊರಿಗೆ ಹೋಗಿರೋದು ಅನುಮಾನ ಅಂತ ಕಾಣ.
ಸೂರ್ಯ, ಸಾಕ್ಷಿ, ನಿಮ್ಮ ಅರುಣ್ ಬ್ರೋ ಗಾಯ ವಾಸಿ ಆಯ್ತಾ?
ಹಾ, ಎಲ್ಲ ವಾಸಿ ಆಯ್ತು.
ಅವ್ರ ಕೈ ನೋವಿತ್ತಲ್ಲ ಅದು?
ಕೈ ನೋವು ಕಡಿಮೆ ಆಯ್ತು ಅಂತ ಹೇಳ್ತಾ ಇದ್ರು.
ಅಮೃತಕ್ಕ, ನೀವ್ ಯಾಕೆ ಅರುಣ್ ಬ್ರೋ ಜೊತೆ ಯಾವಾಗ್ಲೂ ಇರಬಾರ್ದು? ಅವಾಗ ಅವ್ರಿಗೆ ಗಾಯ ಆದಾಗ ಆಯಿಂಟ್ಮೆಂಟ್ ಹಚ್ಬೋದಲ್ವಾ?
ಅಪ್ಪ, ನಿಜವಾಗ್ಲೂ ಅರುಣ್ ಸರ್ ಅವ್ರ ರೂಮಲ್ಲಿ ಇಲ್ವಾ?
ಇಲ್ಲ ಮಗಳೇ.
ಎಲ್ಲಿ ಹೋಗಿರ್ಬೋದು? ನಾನು ಕಾಫಿ ಕೊಡಕ್ ಹೋದಾಗ ಅಲ್ಲೇ ಇದ್ರಲ್ಲ.
ನಾನು ಅವ್ರಿಗೆ ನೀರಿನ ಬಾಟ್ಲ್ ಕೊಡಕ್ಕೆ ಹೋಗಿದ್ದೆ. ಅವ್ರ ರೂಮಲ್ಲಿ ಇಲ್ಲ ಅಂದರೆ ನನಗೆ ನಂಬಕ್ಕಾಗ್ತಿಲ್ಲ ಅಪ್ಪ.
ಹರೀಶ ತನ್ನ ಎದುರಿನೇ ಓಡೋದ ಅಂತ ಹೇಳ್ತಾನೆ. ಹರೀಶ ಅವನು ಮೈ ಮುರಿಯೋಗಿ ಬಾರಿಸಿದ್ನಲ್ಲ, ಯಾರು ಗೊತ್ತು ಈ ಅರುಣ್ದು ಏನೇನು ಪ್ಲ್ಯಾನ್ ಇದೆಯೋ ಏನೋ. ರೂಮಲ್ಲಿ ಇತ್ಕೊಂಡು ಮದುವೆ ಏರ್ಪಾಡನ್ನೆಲ್ಲ ಮಣ್ಪಾಲ್ ಮಾಡ್ದೋನು ಇವನು.
ಸದ್ಯ ದೇವ್ರ ದೊಡ್ಡವನು. ಅರುಣ್ ರೂಮಿನ ಕೀ ನಿಮ್ ಜೇಬಲ್ಲೇ ಇತ್ತು. ಇಲ್ಲ ಅಂದಿದ್ರೆ ಅವನು ಓಡ್ ಹೋಗೋದಕ್ಕೂ ನೀನು ಅಂಜಲಿನ ಕಾರಣ ಅಂತ ನಮ್ಮ ಮೇಲೆ ಹೇಳಿರ್ತಿದ್ರಿ.
ಈಗಲೂ ನನಗೆ ನಿನ್ನ ಮೇಲೆ ಅನುಮಾನ ಇಲ್ಲ ಅಂತ ತಿಳ್ಕೊಂಬೇಡ.
ಇದೊಳ್ಳೆ ಚೆನ್ನಾಗಾಯ್ತಲ್ಲ, ಕಾಗೆ ಕಾ ಅಂದಿದ್ದಕ್ಕೆ ರೆಂಬೆ ಮುರಿತಂತೆ. ಇದನ್ ನೋಡಿದ ಜನ ಕಾಗೆ ಕಾ ಅಂದಿದ್ದಕ್ಕೆ ರೆಂಬೆ ಮುರಿದೋಯ್ತು ಅಂದ್ರಂತೆ. ಹಾಗಾಯ್ತು ನಿಮ್ ಕತೆ. ಅರುಣ್ ರೂಮಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ನಾವೇನ್ರಿ ಮಾಡಕ್ಕಾಗತ್ತೆ?
ಅಪ್ಪ, ಅರುಣ್ ಸರ್ ಹೊರ್ಟೋಗಿದ್ದು ಒಂದು ರೀತಿಲಿ ಒಳ್ಳೇದೇ ಆಯಿತು ಅಪ್ಪ. ನೀವು ಜಾಸ್ತಿ ಯೋಚನೆ ಮಾಡಬೇಡಿ.
ಅಮೃತ, ಅರುಣ್ ಅಷ್ಟು ಸುಲಭವಾಗಿ ಊರು ಬಿಟ್ಟು ಹೋಗಿರಲ್ಲಮ್ಮ. ಅವನ ಕಣ್ಣಲ್ಲಿದ್ದ ಹಠ ನಾನು ನೋಡಿದ್ದೀನಿ. ಅವನು ಅಷ್ಟು ಸುಲಭವಾಗಿ ಸೋಲು ಒಪ್ಕೊಳ್ಳೋ ಮನುಷ್ಯ ಅಲ್ಲ.
ಇವತ್ತಿನ ಮಟ್ಟಿಗೆ ಹರೀಶ್ ಅವರು ಅರುಣ್ ಅವರು ಹೊಡೆದಾಡೋದು ತಪ್ಪಲ್ಲ, ಸದ್ಯಕ್ಕಷ್ಟು ಸಾಕು.
ಎಲ್ಲ ದೇವರಿಚ್ಛೆ.
ಅಮೃತ, ಅರುಣ್ ಎಲ್ಲಿ ಹೋಗಿರ್ಬೋದು ಅನ್ಸುತ್ತೆ?
ನನಗೇನು ಗೊತ್ತಿಲ್ಲ ಚಿಕ್ಕಮ್ಮ. ಅರುಣ್ ಸರು ಇಲ್ಲಿಂದ ಹೊರ್ಟೋಗಿದ್ದಾರೆ ಅಂತಾನೆ ನನಗೆ ಕೇಳಿ ಆಶ್ಚರ್ಯ ಆಗ್ತಾ ಇದೆ. ನನ್ನ ಕೈಲಿ ನಂಬಕ್ಕೆ ಆಗ್ತಾ ಇಲ್ಲ. ಒಂದು ವೇಳೆ ಅವ್ರು ಇಲ್ಲಿಂದ ಹೊರ್ಟೋಗಿದ್ರೆ ಎಲ್ರಿಗೂ ಒಳ್ಳೇದೇ ಚಿಕ್ಕಮ್ಮ.
ನೀನು ಬುದ್ಧಿವಂತಳಾಗಿದ್ರೆ ಅರುಣ್ ಅವ್ರು ಓಡ್ ಹೋಗುವಾಗ ನೀನು ಅವ್ರ ಕೈ ಹಿಡ್ಕೊಂಡು ಬಾಗ್ ಅಮೃತ ಬಾಗ್ ಅಂತ ಅವ್ರ ಹಿಂದೆ ಹೋಗ್ತಿದ್ದೆ. ಆದರೆ ಏನು ಮಾಡೋದು, ಅಷ್ಟೆಲ್ಲ ಸೀನ್ ಇಲ್ವಲ್ಲ ನಿಂದು.
ಅಂಜಲಿ ಪ್ಲೀಸ್, ತಮಾಷೆಗೂ ಈ ಥರ ಎಲ್ಲ ಮಾತಾಡಬೇಡ, ನನಗಿದೆಲ್ಲ ಇಷ್ಟ ಆಗಲ್ಲ.
ಅಂಜಲಿ, ನೀನು ಯಾಕೆ ಸುಮ್ಮನೆ ಮಾತಾಡಿ ಬಾಯಿ ನೋಯಿಸ್ಕೋತೀಯ? ಕೋಣನ ಮುಂದೆ ಕಿಂದ್ರಿ ಬಾರಿಸೋದು ಒಂದೇ, ಅಮೃತನ ಮುಂದೆ ಅರುಣ್ ವಿಷಯ ಮಾತಾಡೋದು ಒಂದೇ. ಅಲ್ಲ ಅಂಜಲಿ, ನಮಗೂ ಹೇಳ್ದೆ ಅರುಣ್ ಎಲ್ಲಿ ಹೋಗಿರ್ಬೋದು? ಮದುವೆ ನಿಲ್ಸೋದು ಬಿಟ್ಟು ಊರು ಬಿಟ್ಟು ಎಲ್ಲಾದರೂ ಹೋಗ್ಬಿಟ್ನಾ? ಹರೀಶ್ ಹೇಳ್ದಂಗೆ ಅವನಿಗೆ ಹೆದರ್ಕೊಂಡೆ ಓಡೋಗ್ಬಿಟ್ನಾ?
ಅಮ್ಮ, ನೀನು ಸುಮ್ಮನೆ ಟೆನ್ಷನ್ ಮಾಡ್ಕೋತಿದೀಯ. He will be back soon.
Sir, ನೀವು ರೂಮಿಂದ ತಪ್ಪಿಸ್ಕೊಂಡು ಹೇಗೆ ಬಂದ್ರಿ?
ಅಮೃತ, ಈ ಪ್ರಶ್ನೆಗಳನ್ನ ಕೇಳೋದಕ್ಕೆ this is not the right time. ಈಗಲೂ ಹೇಳ್ತಾ ಇದ್ದೀನಿ ಅಮೃತ, ಕಾಲ ಮಿಂಚಿಲ್ಲ. ನಿನ್ನ ಕುತ್ತಿಗೆಗೆ ತಾಳಿ ಬೀಳೋವರೆಗೂ ಮಾತ್ರನ ಟೈಮ್ ಇರೋದು. ನೀನು ಕಲಿಯುಗದ ಶ್ರವಣ್ ಕುಮಾರ್ ಅಂತ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ನಿನ್ನ ಬದುಕನ್ನು ಹಾಳು ಮಾಡ್ಕೋತೀಯ ಅಮೃತ. ನಿಮ್ಮ ಅಪ್ಪನ ಮಾತಿಗೆ ಕಟ್ಬಿದ್ದು ಹೀಗೆ ತಪ್ಪು ನಿರ್ಧಾರಗಳನ್ನು ತಗೋಬೇಡ. ನೀನೇನು ಸಣ್ಣ ಹುಡುಗಿ ಅಲ್ಲ ಅಮೃತ, ನಿಮ್ಮ ಅಪ್ಪ ಅಮ್ಮ ಹೇಳಿದ್ದೆಲ್ಲನೂ ಕೇಳೋದಕ್ಕೆ. ನಾನು ಹೇಳ್ತಾ ಇದ್ದೀನಿ ಅಮೃತ, ಹರೀಶ್ ಸರಿ ಇಲ್ಲ. ಅವನ್ನ ಮದುವೆ ಆದರೆ ನಿನ್ನ ಬದುಕು ಹಾಳಾಗುತ್ತೆ.
ಅರುಣ್ ಸರ್, ಸಾಕು ಸರ್ ನೀವು ನನಗೆ ಮಾಡಿದ ಉಪದೇಶ. ಇದು ನಮ್ಮನೆ ವಿಷಯ, ಇದಕ್ಕೆ ನೀವು ತಲೆ ಹಾಕ್ಬೇಡಿ ಸರ್. ದಯವಿಟ್ಟು ಇಲ್ಲಿಂದ ಹೊರಟೋಗಿ. ಇಲ್ಲಿಂದ ಅಲ್ಲ, ಈ ಊರಿಂದಾನೇ ಹೊರ್ಟೋಗ್ಬಿಡಿ ಸರ್. ಸಾಕು ಸರ್ ನೀವು ನನಗೆ ಮಾಡಿದ ಉಪಕಾರ. ನಾನು ಹೀಗೆ ನಿಮ್ಮ ಜೊತೆ ಹಿತ್ಲು ಬಾಗ್ಲಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ರೆ ಅಪ್ಪ ನೋಡಿದ್ರೆ ಏನು ಅನ್ಕೋತಾರೆ ಸರ್. ದಯವಿಟ್ಟು ಇಲ್ಲಿಂದ ಹೊರಟೋಗಿ ಸರ್.
ಅಮೃತ, ನಿನ್ನ ತಲೆ ಕೆಲಸ ಮಾಡ್ತಾ ಇದೆಯೋ ಅಥವಾ ನಿಂತು ಹೋಗಿದೆಯೋ ಏನು ಕತೆ? ಹರೀಶ್ ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ, ನನ್ನ ಮಾತು ಕೇಳೋದೇ ಇಲ್ಲ ಅಂತೀಯಲ್ಲ. ನಿನ್ಗಿನ್ನೂ ಡೌಟ್ ಇದ್ರೆ ನೀನೇ ಬಾ, ಏನು ಅಂತ ತಿಳ್ಕೊಳ್ಳುವಂತೆ. ನಾನು ರೂಮಿಂದ ತಪ್ಪಿಸ್ಕೊಂಡು ಹೋಗಿದ್ದು ಕೂಡ ಆ ಹರೀಶ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ, ನಿಮ್ಮ ತಂದೆ ಮನ್ಸಿಗೆ ನೋವು ಮಾಡಬೇಕು ಅಂತ ಅಲ್ಲ.
ಸರ್, ಹರೀಶು ಒಳ್ಳೆಯವನಲ್ಲ ಅಂತ ನನಗೆ ಗೊತ್ತಾಗಬೇಕಾಗಿಲ್ಲ ಸರ್. ಅದು ಗೊತ್ತಾಗಬೇಕಾಗಿರೋದು ನಮ್ಮ ಅಪ್ಪನಿಗೆ. ನಾನು ಬಂದು ನೋಡಿ ಅಲ್ಲಿ ಏನೂ ಆಗಬೇಕಾಗಿಲ್ಲ. ನಮ್ಮಪ್ಪ ಹರೀಶನ್ನ ಮದುವೆ ಆಗೋದು ಬೇಡ ಅಂತ ಹೇಳಿದ್ರೆ ನಾನು ಅವನ್ನ ಮದುವೆ ಆಗಲ್ಲ. ಒಂದು ವೇಳೆ ಅಪ್ಪ ಅಮೃತ ನೀನು ಹರೀಶನ್ನೇ ಮದುವೆ ಆಗಬೇಕು ಅಂತ ಹೇಳಿದ್ರೆ ಅದನ್ನು ತಪ್ಪಿಸೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ.
ಅಮೃತ, ನಾನು ಈ ಮದುವೆ ನಿಲ್ಸೇ ನಿಲ್ಲಿಸ್ತೀನಿ. ನಿಮ್ಮಪ್ಪನೇ ನಿನ್ನ ಹತ್ರ ಬಂದು ಅಮೃತ, ಈ ಹುಡುಗ ನಿನಗೆ ಸರಿಯಾದ ಜೋಡಿ ಅಲ್ಲ ಅಂತ ಹೇಳೋ ಹಾಗೆ ಮಾಡೇ ಮಾಡ್ತೀನಿ Amrutha. This is my promise.
Sir, ನೀವೀಗ ಹಠ ಮಾಡಬೇಡಿ ಸರ್. ಯಾಕೆ ಸರ್ ಈ ಆಣೆ ಪ್ರಾಮಿಸ್ ಎಲ್ಲ? ಹರೀಶ್ ಕೆಟ್ಟವನು ಅಂತ ನಿಮಗೆ ಪ್ರೂವ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಸರ್. ಅದಕ್ಕೆ ನಾನು ನಿಮಗೂ ಹರೀಶ್ಗೂ ಪದೇ ಪದೇ ಜಗಳ ಆಗೋದು ಬೇಡ ಅಂತಾನೆ ನಿಮ್ಮನ್ನ ರೂಮಲ್ಲಿ ಕೂಡಾಕ್ ಬಂದಿದ್ದು. ನೀವು ನೋಡಿದ್ರೆ ಅಲ್ಲಿಂದನೂ ತಪ್ಪಿಸ್ಕೊಂಡು ಬಂದಿದ್ದೀರಲ್ಲ ಸರ್. ನಿಮ್ಗೆ ಹೇಗೆ ಅರ್ಥ ಮಾಡಿಸ್ಲಿ ಸರ್ ನಾನು? ಹಾಳಾದರೆ ನನ್ನ ಬದುಕು ಹಾಳಾಗತ್ತೆ, ಸತ್ರೆ ನಾನು ಸಾಯ್ತೀನಿ. ನನಗೋಸ್ಕರ ನೀವ್ಯಾಕೆ ಸರ್ ಕಷ್ಟಪಡಬೇಕು?
ನಾನು ದುಃಖ ಪಟ್ಟರೆ ನಿಮಗೆ ಯಾಕೆ ಸರ್ ಸಂಕಟ ಆಗಬೇಕು?
ನೀನು ದುಃಖ ಪಟ್ಟರೆ ಅಲ್ಲಿ ನಮ್ಮಮ್ಮ ಸಂಕಟ ಪಡ್ತಾರೆ, ನಮ್ಮಮ್ಮ ಸಂಕಟ ಪಟ್ಟರೆ ನನಗೆ ದುಃಖ ಆಗುತ್ತೆ. ಇದೆಲ್ಲ ಒಂಥರ ಚೈನ್ ರಿಯಾಕ್ಷನ್ ಅಮೃತ. ನೀನು ನಮ್ಮನೆಯವಳಾಗಿದೆಯಾ, ಅಲ್ಲಿ ನಮ್ಮಮ್ಮ ಅಜ್ಜಿ ಎಲ್ಲರೂ ಚೆನ್ನಾಗಿರ್ಬೇಕು ಅಂದರೆ ನೀನು ಚೆನ್ನಾಗಿರಲೇಬೇಕು.
ನೋಡಿ ಸರ್, ಹರೀಶ್ ಕೆಟ್ಟವನು ಅಂತ ಗೊತ್ತಾದರೆ ನಮ್ಮಪ್ಪನೇ ಮದುವೆ ಕ್ಯಾನ್ಸಲ್ ಮಾಡ್ತಾರೆ. ಈಗ ನೀವು ನನ್ನ ಜೊತೆ ಏನು ಮಾತಾಡಿದ್ರೂ ಪ್ರಯೋಜನ ಇಲ್ಲ.
ಆಯಿತು ಅಮೃತ, ನಾನು ಸಾಕ್ಷಿ ಸಮೇತ ಹರೀಶ್ ಎಷ್ಟು ಕೆಟ್ಟವನು ಅನ್ನೋದನ್ನು ಪ್ರೂವ್ ಮಾಡ್ತೀನಿ, ನೋಡ್ತಾ ಇರು.
ಪ್ಲೀಸ್ ಸರ್, ನೀವು ನನಗೋಸ್ಕರ ಯಾವ ಕಷ್ಟನೂ ಮೈ ಮೇಲೆ ಹೇಳ್ಕೊಳ್ಳೋದು ಬೇಡ. ನೀವು ನನಗೆ ಸಹಾಯ ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ಇಲ್ಲಿಂದ ಹೊರ್ಟೋಗಿ ಸರ್.
ಅಮೃತ, ಅಮೃತ! ಪ್ರೀತಮ್, thanks ಕಣೋ ಇಲ್ಲಿವರೆಗೂ ಬಂದಿದ್ದಕ್ಕೆ.
ಏನು ಅರುಣ್ ನೀನು ಫ್ರೆಂಡ್ಸ್ ಮಧ್ಯೆ thank you ಸಾರಿ ಎಲ್ಲ ಬೇಕಾ?
ಹಾಗಲ್ಲ ಪ್ರೀತಮ್, ದೇವ್ರ ಥರ ಬಂದಿದ್ಯಾ, ಅದಕ್ಕೆ ಬಾಯ್ ಬಿಟ್ಟು ಒಂದು thanks ಆದರೂ ಹೇಳಲೇಬೇಕು ಕಣೋ.
Okay okay, your thanks accepted. Jayalakshmi ಆಂಟಿಗೆ ಕಾಲ್ ಮಾಡಬೇಕು ಅಂದಲ್ಲ, ಮೊದಲು ಕಾಲ್ ಮಾಡು. ನೀನು ಕಾಲ್ ಮಾಡಿಲ್ಲ ಅಂತ ಅವರು ಟೆನ್ಷನಲ್ಲಿರ್ತಾರೆ.
ಹಾಂ, ಮಾಡ್ತೀನಿ. ಆಮೇಲೆ ನಿಮ್ಮ ಥರ ಅವರು ಇಲ್ಲಿಗೆ ಹುಡ್ಕೊಂಡು ಬಂದುಬಿಟ್ರೆ ಕಷ್ಟ.
ನಿನ್ನ ಫೋನ್ಗೆ ಸಿಗ್ತಾಯಿಲ್ಲ ಅಂತ ವರುಣ್ ನನಗೆ ಹೇಳಿದ್ಮೇಲೆ ಪಟ್ಟಂತ ಇಲ್ಲಿಗೆ ಬಂದಿದ್ದು.
Hello, Jayalakshmi here.
ಅಮ್ಮ, ನಾನು ಅರುಣ್.
ಅರುಣ್, ಹೇಗಿದೆಯಪ್ಪ? ಇದು ಯಾರ್ದೋ ಫೋನು?
ಅಮ್ಮ, ಇದು ಪ್ರೀತಮ್ ನಂಬರ್.
ಓಹೋ, ಪ್ರೀತಮ್ ಬಂದಿದ್ದಾನಾ? ಒಳ್ಳೇದಾಯ್ತು ಬಿಡು. ಯಾವಾಗಲೂ ಒಬ್ಬನೇ ಇರೋದಕ್ಕಿಂತ ಇಬ್ಬರು ಇರೋದು ಒಳ್ಳೇದಲ್ವಾ? ಅರುಣ್, ನಿನ್ನ ಫೋನ್ಗೆ ಏನಾಗಿದೆಯೋ? ಸ್ವಿಚ್ ಆಫ್ ಅಂತ ಬರ್ತಾ ಇದೆ.
ಅಮ್ಮ, ಅದೊಂದು ದೊಡ್ಡ ಕಥೆ. ಚಿಕ್ಕದಾಗಿ ಹೇಳಬೇಕು ಅಂದರೆ ನಂಜುಂಡ ಇವರು ನನ್ನನ್ನು ರೂಮಲ್ಲಿ ಕೂಡ ಹಾಕಿದ್ರು. ನನ್ನ ಫೋನು ಅವ್ರ ಹತ್ರನೇ ಇದೆ.
ಅಯ್ಯೋ ಹೌದಾ? ಈಗ ಎಲ್ಲಿದೆಯೋ, ಹೇಗಿದೆಯೋ?
ಅಮ್ಮ, ನಾನು ರೂಮ್ ಒಳಗೂ ಚೆನ್ನಾಗೇ ಇದ್ದೆ, ಈಗ ಆಚೆ ಬಂದಮೇಲೂ ಚೆನ್ನಾಗೇ ಇದ್ದೀನಿ. ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ನಾನು ರೂಮ್ ಒಳಗಿದ್ದಾಗ ಅಮೃತ ರುಚಿ ರುಚಿಯಾಗಿರೋ ಊಟ ತಿಂಡಿ ಎಲ್ಲ ತೊಗೊಂಡು ಬರ್ತಾಯಿದ್ರು. ಈಗ ನಾನು ರೂಮಿಂದ ತಪ್ಪಿಸ್ಕೊಂಡು ಬಂದಿದ್ದೀನಿ. ನನ್ನ ಜೊತೆ ಪ್ರೀತಮ್ ಇದ್ದಾನೆ ಅಮ್ಮ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ.
ಈ ನಂಜುಂಡಯ್ಯನವ್ರಿಗೆ ಇಂಥ ಐಡಿಯಾಗಳೆಲ್ಲ ಎಲ್ಲಿಂದ ಹೇಗೆ ಬರುತ್ತೋ ಏನೋ. ಅಲ್ಲ ಅರುಣ್, ನಿನ್ನನ್ನು ಯಾಕೆ ಅವ್ರು ಕೂಡ ಹಾಕಬೇಕು? ಇದನ್ನೆಲ್ಲ ನೋಡ್ಕೊಂಡು ಅಮೃತ ಸುಮ್ಮನಿದ್ಲಾ?
ಅಮ್ಮ, ಅಮೃತ is very innocent. ಈಗ ಅಮೃತ ವಿಷಯ ಬಿಡಿ, ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ಅಮ್ಮ, ಸಂಗೀತ ಅವ್ರಿಗೂ ನಂಜುಂಡ ಅವ್ರ ನಡುವೆ ಮಾತುಕತೆ ನಡೀತಾ ಇದೆಯಂತೆ.
ಅದರಿಂದ ಇಲ್ಲಿ ವಿಷಯ ಅಲ್ಲಿಗೆ, ಅಲ್ಲಿ ವಿಷಯ ಇಲ್ಲಿಗೆ ಬರ್ತಾ ಇದೆ. ಇದರಿಂದ ನನ್ನ ಕೆಲಸಕ್ಕೆ ತುಂಬ ತೊಂದರೆ ಆಗ್ತಾ ಇದೆ ಅಮ್ಮ. ಅಮೃತ ಮದುವೆ ಬೇಗ ಮಾಡೋದಕ್ಕೆ ಸಂಗೀತನ ಐಡಿಯಾ ಕೊಟ್ಟಿದ್ದಾಳೆ ಅಂತ ಅನ್ನಿಸ್ತಾ ಇದೆ. ಅಮ್ಮ ಪ್ಲೀಸ್, ಸಂಗೀತ ನಂಜುಂಡಯ್ಯವ್ರ ಜೊತೆ ಮಾತಾಡದೇ ಇರೋ ಹಾಗೆ ಹೇಳಿ.
ಸಂಗೀತನ ಯಾಕೆ ಈ ಹುಡುಗಿ ಹೀಗೆಲ್ಲ ಮಾಡ್ತಾಳೆ? ಅವಳ ಹತ್ರ ನಾನು ಮಾತಾಡ್ತೀನಿ. ಅರುಣ್, ಮುಂದೆ ಏನು ಮಾಡಬೇಕು ಅಂತಿದೀಯಾ? ಅಮೃತನ ಮದುವೆ ವಿಷಯ ಏನಾಯಿತು?
ನಾಳೆನೇ ಅಮೃತನ ಮದುವೆ ಅಮ್ಮ.
ಏನು, ನಾಳೆನಾ? ಏನು ಇದು ಅರುಣ್, ಅಮೃತನ ಹೇಗೋ ಕಾಪಾಡ್ತೀಯಾ?
ಹೇಗೆ ಅಂತ ಕೇಳಿದ್ರೆ ಈ ಕ್ಷಣಕ್ಕೆ ನನ್ನ ಹತ್ರ ಏನೂ ಉತ್ತರ ಇಲ್ಲ ಅಮ್ಮ. ಬಟ್ I promise you, ಅಮೃತನ ಮದುವೆ ಹರೀಶ್ನಂತ ಕೆಟ್ಟ ಹುಡುಗನ ಜೊತೆ ಆಗೋದಕ್ಕೆ ನಾನು ಖಂಡಿತ ಬಿಡಲ್ಲ. That's for sure.
Arun, ನನಗೆ ನಿನ್ನ ಮೇಲೆ ಭರವಸೆ ಇದೆ. ದೇವರ ಸಂಪೂರ್ಣ ಆಶೀರ್ವಾದ ನಿನ್ನ ಮೇಲಿರಲಿ, ಎಲ್ಲ ಒಳ್ಳೇದಾಗ್ಲಪ್ಪ.
ನೀವೇ ನನ್ನ ದೇವರು ಅಮ್ಮ, ನಿಮ್ಮ ಆಶೀರ್ವಾದ ಸಿಕ್ಕಿದ್ರೆ ನನಗೆ ಸಾಕು. ಸರಿ ಅಮ್ಮ, ಬಾಯ್.
ಅರುಣ್, ನಿನ್ನ ರೂಮಲ್ಲಿ ಕೂಡ ಹಾಕಿದ್ದು ಅಮೃತ ತಾನೆ? ಅದನ್ನ ಯಾಕೆ ಆಂಟಿ ಹೇಳಿಲ್ಲ?
ಅಮ್ಮಂಗೆ ಅಮೃತನ ಮೇಲೆ ತುಂಬ ವಿಶ್ವಾಸ. ಅಮೃತನ ನನ್ನನ್ನು ಕೂಡ ಹಾಕಿದ್ದು ಅಂತ ಗೊತ್ತಾದರೆ ಅಮ್ಮ ತುಂಬ ಬೇಜಾರು ಮಾಡ್ಕೋತಾರೆ, ಅದಕ್ಕೆ ಅವ್ರಿಗೆ ಹೇಳಿಲ್ಲ. ಪ್ರೀತಮ್, ಈಗ ನಡಿ, ಮುಂದಿನ ಕೆಲಸದ ಬಗ್ಗೆ ನೋಡೋಣ.
ಅಮ್ಮ, ನಾನು ಅರುಣ್ ನನ್ನ ಫ್ರೆಂಡ್ ಪ್ರೀತಮ್ಗೆ ಕಾಲ್ ಮಾಡಿದ್ದೆ.
ಗೊತ್ತು ವರುಣ್, ನಾನೀಗ ಅರುಣ್ ಹತ್ರನೇ ಮಾತಾಡ್ತಾ ಇದ್ದೆ. ಪ್ರೀತಮ್ ಅಲ್ಲಿಗೆ ಹೋಗಿದ್ದಾನೆ.
ಹೌದಾ?
ಅರುಣ್ ಹೇಗಿದ್ದಾನಂತೆ? ಅಮೃತ ಮದುವೆ?
ಅತ್ತೆ, ನಾಳೆನೇ ಅಮೃತ ಮದುವೆ. ಆದರೆ ಹೇಗಾದರೂ ಮಾಡಿ ಆ ಮದುವೆನ ತಡಿತೀನಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ದ.
ಅರುಣ್ ಫೋನ್ ಮಾಡಿದ ಅನ್ನೋದೇ ಸಮಾಧಾನ.
ಆದರೆ ಅರುಣಲ್ಲಿ ಸಮಾಧಾನವಾಗಿಲ್ಲ.
ಯಾಕಮ್ಮ?
ಹಲೋ.
ಹಲೋ ಸಂಗೀತ, ಅರುಣ್ ಇಲ್ಲಮ್ಮ.